gruhalakshmi ಯೋಜನೆಯ ಹಣ ಇನ್ಮುಂದೆ ತಿಂಗಳು ತಿಂಗಳು ಬರೋದಿಲ್ವಾ? ಸರ್ಕಾರ ಕೊಟ್ಟಾಗ ಅಂದ್ರೆ ಬಿಡುಗಡೆ ಮಾಡಿದಾಗ ಮಾತ್ರ gruhalakshmi ಯೋಜನೆಯ ಫಲಾನುಭವಿಗಳು ಹಣವನ್ನ ಪಡಿಬೇಕಾ? ಸೊ ಈ ರೀತಿಯಾಗಿರುವಂತಹ ಪ್ರಶ್ನೆಗಳು, ಈ ರೀತಿಯಾಗಿರುವಂತಹ ಡೌಟ್ಸ್ ಗಳು ಬರ್ತಾ ಇದ್ದಾವೆ. ಯಾಕೆ ಈ ರೀತಿಯಾಗಿರುವಂತಹ ಡೌಟ್ಸ್ ಗಳು, ಪ್ರಶ್ನೆಗಳು ಬರ್ತಾ ಇದ್ದಾವೆ ಅಂತ ನೋಡೋದಾದ್ರೆ, gruhalakshmi ಯೋಜನೆಯ ಹಣ ಯಾಕೆ ಲೇಟ್ ಆಗ್ತಾ ಇದೆ ಅಂತ ಪ್ರೆಸ್ನವರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಕೇಳಿದಾಗ ಅವರು ಕೆಲವೊಂದಿಷ್ಟು ಸ್ಪಷ್ಟನೆಯನ್ನು ಕೊಟ್ರು, ಮತ್ತೆ ಒಂದು ಉದಾಹರಣೆ ಸಮೇತ, ಒಂದು ಎಕ್ಸಾಂಪಲ್ ಸಮೇತ ಒಂದು ಸ್ಪಷ್ಟನೆಯನ್ನ ಕೊಟ್ರು. ಸೊ ಆ ಒಂದು ಸ್ಪಷ್ಟನೆ, ಸೊ ಅವರ ಅವರು ಆಡಿದಂತಹ ಮಾತುಗಳು ಈಗ ಸಾಕಷ್ಟು ಡೌಟ್ಸ್ ಗಳನ್ನ ಹುಟ್ಟು ಹಾಕಿದೆ, ಇನ್ನೂ ಕೆಲವರ ಆಕ್ರೋಶಕ್ಕೂ ಕೂಡ ಕಾರಣ ಆಗಿದೆ. ಹಾಗಾದ್ರೆ ಪ್ರೆಸ್ನವರು ಏನ್ ಕೇಳಿದ್ರು, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನ್ ಹೇಳಿದ್ರು, ಸೊ ಏಕೆ ಇವಾಗ ಆಕ್ರೋಶ ಬರ್ತಾ ಇದೆ, ಸೊ ಇವರು ಹೇಳಿದಂತಹ ಮಾತಿಗೆ ಈ ವಿಡಿಯೋದಲ್ಲಿ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ. ಸೊ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದೇ ರೀತಿಯಾದಂತಹ ಹೆಚ್ಚಿನ ಮಾಹಿತಿಗಳನ್ನ ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಕೊಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಓಕೆ ಸ್ನೇಹಿತರೆ, ವಿಡಿಯೋವನ್ನು ಕಂಟಿನ್ಯೂ ಮಾಡೋಣ. ಮೊದಲನೇದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ನಿನ್ನೆ ನಡೆದಿತ್ತು ಇದು ಇದು ನಿನ್ನೆ ನಡೆದಿರುವಂತಹ ಒಂದು ಸ್ಪಷ್ಟನೆ ಅಂತಾನೆ ಹೇಳ್ಬೋದು, ಅಂದ್ರೆ ನಿನ್ನೆ ಕೊಟ್ಟಿರುವಂತಹ ಒಂದು ಸ್ಪಷ್ಟನೆ ಅಂತಾನೆ ಹೇಳ್ಬೋದು. ಸೊ ನಿನ್ನೆ ಪ್ರೆಸ್ನವರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ಅದರ ಜೊತೆಯಲ್ಲಿ gruhalakshmi ಯೋಜನೆ ಬಗ್ಗೆನೂ ಕೂಡ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ಯಾಕೆ ಲೇಟ್ ಆಗ್ತಾ ಇದೆ gruhalakshmi ಯೋಜನೆ ಹಣ ಪ್ರತಿ ತಿಂಗಳು ಬರೋದಕ್ಕೆ, ಏನ್ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಕೇಳಿದಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೆಲವೊಂದಿಷ್ಟು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಏನ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಗೃಹಲಕ್ಷ್ಮಿಯನ್ನ ಅಂದ್ರೆ gruhalakshmi ಯೋಜನೆಯ ಹಣವನ್ನ ಮನೆ ಮನೆಗೆ ತಗೊಂಡು ಹೋಗುವಂತಹ ದೊಡ್ಡ ಜವಾಬ್ದಾರಿಯನ್ನ ತಗೊಂಡಿದ್ದೀನಿ. ಒಂದು ತಿಂಗಳು ಹಣ ಬರೋದು ಲೇಟ್ ಆಯ್ತು ಅಂದ್ರೆ ಒಂದು ದಿನಕ್ಕೆ ಐನೂರು ಕಾಲ್ಸ್ ಬರುತ್ತೆ, ಅಂದ್ರೆ ಫೋನ್ ಕಾಲ್ಸ್ ಬರುತ್ತೆ. ಸೊ ಅವ್ರ ಹತ್ರ ಮಾತಾಡಿ ಸಮಾಧಾನ ಮಾಡಿ ವಿಶ್ವಾಸ ಮೂಡಿಸುವುದರಲ್ಲೇ ನನ್ನ ಒಂದು ಟೈಮ್ ಹೋಗ್ಬಿಡುತ್ತೆ. ಒಂದು ತಿಂಗಳು ಬಂದಿಲ್ಲ ಅಂದ್ರೆ ಮುಂದಿನ ತಿಂಗಳು ಬರಲ್ಲ ಅಂತ ವಿರೋಧ ಪಕ್ಷಗಳು ಹೇಳ್ತಾರೆ. ನಾನು ಡೈಲಿ ಐನೂರು ಫೋನ್ ಕಾಲ್ಗೆ ನಾವು ಆನ್ಸರ್ ಮಾಡ್ತೀವಿ. ಸೊ ನಾವು ವಚನ ಭ್ರಷ್ಟರಲ್ಲ, ನಾವು ವಚನವನ್ನು ಇಟ್ಕೊಂಡಿರುವಂತವ್ರು, ಹಣವನ್ನ ಕೊಡ್ತೀವಿ ಅಂತ ನಾವು ಡೈಲಿ ಫೋನ್ ಕಾಲ್ಸ್ ಮುಖಾಂತರ ನಾವು ವಿಶ್ವಾಸವನ್ನ ಅಂದ್ರೆ ಒಂದು ಸಮಾಧಾನವನ್ನ ಅವರು ಹೇಳೋದ್ರಲ್ಲಿ ನಮ್ಮ ಟೈಮ್ ಹೋಗ್ಬಿಡುತ್ತೆ. ಸೊ ಈ ರೀತಿಯಾಗಿರುವಂತ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಇದಾದ್ಮೇಲೆ ಪ್ರೆಸ್ನವರು ಒಂದು ಕ್ವಶನ್ ಅನ್ನ ಕೇಳ್ತಾರೆ, ಏನು ಅಂದ್ರೆ ಯಾಕೆ gruhalakshmi ಯೋಜನೆ ಹಣವನ್ನ ಪ್ರತಿ ತಿಂಗಳು ಕರೆಕ್ಟ್ ಆಗಿ ಕೊಡೋಕೆ ಆಗ್ತಾ ಇಲ್ಲ, ಏನ್ ತೊಂದರೆ ಆಗ್ತಾ ಇದೆ ಅಂತ ಕೇಳ್ತಾರೆ. ಆವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಪ್ರೆಸ್ನವ್ರಿಗೆ ಹೇಳ್ತಾರೆ, ಅಂದ್ರೆ ಒಂದು ಸ್ಪಷ್ಟನೆಯನ್ನ ಕೊಡ್ತಾರೆ. ಪ್ರೆಸ್ನವ್ರಿಗೆ ಕೇಳ್ತಾರೆ, ನಿಮಗೆ ತಿಂಗಳಿಗೆ ಸಂಬಳವನ್ನ ಕರೆಕ್ಟ್ ಆಗಿ ಕೊಡ್ತಾರ ಅಂತ ಕೇಳ್ತಾರೆ. ಆಗ ಪ್ರೆಸ್ನವರು ಹೌದು ಮೇಡಮ್, ಪ್ರತಿ ತಿಂಗಳು ನಮ್ಗೆ ಐದನೇ ತಾರೀಕು ಕರೆಕ್ಟ್ ಆಗಿ ಕೊಡ್ತಾರೆ ಅಂತ ಹೇಳ್ತಾರೆ ಪ್ರೆಸ್ನವರು. ಆಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳ್ತಾರೆ, ಆದ್ರೆ ಸರ್ಕಾರಿ ಸಂಸ್ಥೆಗಳಲ್ಲಿ ಸಂಬಳ ಒಂದು ತಿಂಗಳು ಲೇಟ್ ಆಗುತ್ತೆ, ಒಂದು ತಿಂಗಳು ಕೊಡ್ತಾರೆ, ಅಥವಾ ಎರಡು ತಿಂಗಳಿಗೆ ಒಂದ್ಸಾರಿ ಕೊಡ್ತಾರೆ, ಅಥವಾ ಮೂರು ತಿಂಗಳಿಗೆ ಒಂದ್ಸಾರಿ ಕೊಡ್ತಾರೆ. ಸೊ ಈ ರೀತಿಯಾಗಿ ಸಂಬಳ ಕೊಡೋದು ಲೇಟ್ ಆಗುತ್ತೆ ಸರ್ಕಾರಿ ಸಂಸ್ಥೆಗಳಲ್ಲಿ ಅಂತ ಹೇಳ್ತಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಆಗ ಪ್ರಶ್ನವರು ಕೇಳ್ತಾರೆ, ಸರ್ಕಾರದಲ್ಲಿ ಹಾಗಾಗುತ್ತಾ ಮೇಡಮ್ ಅಂತ ಕೇಳ್ತಾರೆ, ಮತ್ತೆ ಕ್ವಶನ್ ಅನ್ನ ಕೇಳ್ತಾರೆ. ಆಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಖಂಡಿತವಾಗ್ಲೂ ಆಗುತ್ತೆ, ಸೊ ನಿಮ್ಗೂ ಎಲ್ಲ ಗೊತ್ತಿದೆ, ಸೊ ಇದು ಇವತ್ತಿಂದ ಅಲ್ಲ, ಹಿಂದೆಯಿಂದನೂ ಕೂಡ ಹೀಗೆ ಆಗ್ತಾ ಇದೆ, ಇದು ಹೊಸದೇನಲ್ಲ, ಹಿಂದಿನ ಸರ್ಕಾರ ಇದ್ದಾಗ್ಲೂ ಕೂಡ ಈ ರೀತಿಯಾಗಿ ಆಗಿದೆ, ಹಿಂದೆನೂ ಕೂಡ ಈ ರೀತಿಯಾಗಿ ಆಗಿದೆ, ಈ ತಿಂಗಳದ್ದು ನಾವು ಮುಂದಿನ ತಿಂಗಳು ಕೊಡ್ತೀವಿ ಅಂತ ಸೊ ಈ ರೀತಿಯಾಗಿರುವಂತ ಸ್ಪಷ್ಟನೆಯನ್ನ ಕೊಡ್ತಾರೆ. ಇವರು ಹೇಳಿದಂತಹ ಈ ಮಾತುಗಳೇ ಈಗ ಕೆಲವರಿಗೆ ಆಕ್ರೋಶ ಬಂದಿದೆ. ಏನಕ್ಕೆ ಆಕ್ರೋಶ ಬಂತು ಅಂತ ನೋಡೋದಾದ್ರೆ, ಕೆಲವರ ಪ್ರಕಾರ, ಕೆಲವರ ಅಭಿಪ್ರಾಯದ ಪ್ರಕಾರ ಸರ್ಕಾರದ ಹತ್ರ ಹಣ ಇಲ್ಲ, ಸೊ ಹಾಗಾಗಿ ಲೇಟ್ ಆಗ್ತಾ ಇದೆ, ಪ್ರತಿ ತಿಂಗಳು ಕೊಡೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಕೇಳಿದಂತಹ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರವನ್ನೇ ಕೊಡ್ತಾ ಇಲ್ಲ. ಅಂದ್ರೆ ಯಾವಾಗ ಕೇಳಿದಾಗ್ಲೂ ಕೂಡ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಈಗ ಬರುತ್ತೆ ಆಗ ಬರುತ್ತೆ ಅಂತ ಹೇಳ್ತಾರೆ, ಬಟ್ ಆ ಡೇಟ್ಗೆ ಬರೋದಿಲ್ಲ. ಪ್ರತಿ ತಿಂಗಳು ಇದೇ ಆಯ್ತು, ಸೊ ಕರೆಕ್ಟ್ ಆಗಿ ಒಂದು ತಿಂಗಳು ಕೂಡ ಕೊಟ್ಟಿಲ್ಲ. ಸರ್ಕಾರದ ಹತ್ರ ಹಣ ಇದ್ರೆ ಯಾಕೆ ಲೇಟ್ ಮಾಡ್ಬೇಕು, ಪ್ರತಿ ತಿಂಗಳು ಕರೆಕ್ಟ್ ಆಗಿ ಕೊಡ್ಬೋದಲ್ವಾ? ಸೊ ಇದರ ಜೊತೆಯಲ್ಲಿ ಯಾರು ಇನ್ಕಮ್ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇಲ್ಲ, ಹಾಗೇನೆ ಜಿ ಎಸ್ ಟಿ ಅನ್ನ ಪೇ ಮಾಡ್ತಾ ಇಲ್ಲ, ಸೊ ಅಂತವ್ರಿಗೂ ಕೂಡ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಹಾಗೇನೆ ಜಿ ಎಸ್ ಟಿ ಪೇಯರ್ಸ್ ಅಂತ ಹೇಳಿ ಅಂತವ್ರಿಗೆ ಹಣ ಬರೋದು ಸ್ಟಾಪ್ ಆಗಿದೆ. ಸೊ ಇದನ್ನ ರೆಡಿ ಮಾಡೋದಕ್ಕೆ ಆರು ತಿಂಗಳು ಮೇಲೆ ಆಯ್ತು, ಇದು ಇನ್ನೂ ಕೂಡ ರೆಡಿ ಮಾಡಿಲ್ಲ. ಸೊ ಈ ರೀತಿಯಾಗಿ ಜನರಿಗೆ ಆಕ್ರೋಶ ಬಂದಿದೆ ಅಂತಾನೆ ಹೇಳ್ಬೋದು. ಇದರ ಜೊತೆಯಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು ಈ ರೀತಿಯಾಗಿರುವಂತಹ ಒಂದು ಸ್ಪಷ್ಟನೆಯನ್ನ ಕೊಟ್ರಲ್ಲ, ಅಂದ್ರೆ ಎಕ್ಸಾಂಪಲ್ ಸಮೇತ ಏನೋ ಒಂದು ಸ್ಪಷ್ಟನೆಯನ್ನ ಕೊಟ್ರಲ್ಲ, ಸೊ ಈಗ ಕೆಲವೊಂದಿಷ್ಟು ಡೌಟ್ಸ್ ಗಳು ಸ್ಟಾರ್ಟ್ ಆಗಿದೆ. ಏನಂತಂದ್ರೆ, ಹಾಗಾದ್ರೆ ಇನ್ ಮುಂದೆ ಪ್ರತಿ ತಿಂಗಳು ಹಣ ಬರೋದಿಲ್ವಾ, gruhalakshmi ಯೋಜನೆ ಹಣ ಬರೋದಿಲ್ವಾ? ಇನ್ನು ಎರಡನೇದಾಗಿ, ಸರ್ಕಾರ ಕೊಟ್ಟಾಗ ಮಾತ್ರ ನಾವು ಹಣವನ್ನ ಪಡಿಬೇಕಾ, ಪ್ರತಿ ತಿಂಗಳು ಪಡೆಯೋದಕ್ಕೆ ಆಗೋದಿಲ್ವಾ ಅನ್ನುವಂತಹ ಡೌಟ್ಸ್ ಗಳು ಬಂದಿದೆ. ಸೊ ಇಲ್ಲಿ ಕೆಲವು ತಿಂಗಳುಗಳ ಹಿಂದೆ ನಾವು ಅಬ್ಸರ್ವ್ ಮಾಡಿದ್ರೆ ಸೊ ಈ ರೀತಿಯಾಗಿನೇ ಆಗ್ತಾ ಇದೆ. ಅಂದ್ರೆ ಎರಡು ತಿಂಗಳಿಗೆ ಒಂದ್ಸರಿ ಹಣವನ್ನ ಬಿಡುಗಡೆ ಮಾಡೋದು, ಮೂರ್ ತಿಂಗಳಿಗೆ ಒಂದ್ಸರಿ ಹಣವನ್ನ ಬಿಡುಗಡೆ ಮಾಡೋದು, ಈ ರೀತಿಯಾಗಿನೇ ಮಾಡ್ತಾ ಇದ್ದಾರೆ. ಒಂದು ತಿಂಗಳ ಗ್ಯಾಪ್ ಅಥವಾ ಎರಡು ತಿಂಗಳ ಗ್ಯಾಪ್ ನಲ್ಲಿ ಬಿಡುಗಡೆ ಆದ್ರೂ ಕೂಡ ಎರಡು ಕಂತಿನ ಹಣ ಒಟ್ಟಿಗೆ ಬಿಡುಗಡೆ ಆಗೋದಿಲ್ಲ, ಒಂದೇ ಕಂತಿನ ಹಣ ಬಿಡುಗಡೆ ಆಗೋದು. ಅದು ಒಂದು ತಿಂಗಳು ಲೇಟ್ ಆದ್ರೂ ಸರಿ, ಎರಡು ತಿಂಗಳು ಲೇಟ್ ಆದ್ರೂ ಸರಿ, ಒಂದೇ ಕಂತಿನ ಹಣ ಬಿಡುಗಡೆ ಆಗೋದು. ಒಟ್ಟಿಗೆನೆ ಎರಡು ಎರಡು ಕಂತಿನ ಹಣ ಆಗ್ಲಿ ಮೂರು ಕಂತಿನ ಹಣ ಆಗ್ಲಿ ಬಿಡುಗಡೆ ಆಗೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಒಂದು ತಿಂಗಳು ಲೇಟ್ ಆಗ್ತಾ ಇಲ್ಲ, ಒಂದು ತಿಂಗಳಿಗಿಂತ ಹೆಚ್ಚಾಗಿ ಲೇಟ್ ಆಗ್ತಾ ಇದೆ. ಸೊ ಅಕ್ಟೋಬರ್ ತಿಂಗಳ ಹಣ ನವೆಂಬರ್ ನಲ್ಲಿ ಬರಬೇಕಿತ್ತು, ಆದ್ರೆ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಇಲ್ಲಿ ನಾರ್ಮಲ್ ಆಗಿ ಡೌಟ್ ಬಂದೇ ಬರುತ್ತೆ, ಅದು gruhalakshmi ಯೋಜನೆಯ ಫಲಾನುಭವಿಗಳಾಗಿರ್ಬೋದು ಅಥವಾ ಬೇರೆಯವ್ರಿಗಾಗಿರ್ಬೋದು, ಆ ಸಾಮಾನ್ಯವಾಗಿ ಡೌಟ್ ಬಂದೇ ಬಂದೇ ಬರುತ್ತೆ. ಏನಂತಂದ್ರೆ, ಮೊದಲನೇದಾಗಿ ಪ್ರತಿ ತಿಂಗಳು ಏನ್ ಟೆಕ್ನಿಕಲ್ ಪ್ರಾಬ್ಲಮ್ ಬರುತ್ತೆ? ಅವರು ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ಅಂತ ಹೇಳಿಲ್ಲ, ಬಟ್ ಹಿಂದೆ ಹೇಳ್ತಾ ಇದ್ರು ಪ್ರತಿ ತಿಂಗಳು ಕೇಳಿದಾಗಲೂ ಕೂಡ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದ್ರು. ಸೊ ಅದನ್ನ ಯಾಕೆ ಬೇಗ ರೆಡಿ ಮಾಡ್ತಿಲ್ಲ ಅನ್ನುವಂತಹ ಡೌಟ್ ಬಂದೇ ಬರುತ್ತೆ. ಮತ್ತೆ ಪ್ರತಿ ತಿಂಗಳು ಏನ್ ಟೆಕ್ನಿಕಲ್ ಪ್ರಾಬ್ಲಮ್ ಬರುತ್ತೆ ಅನ್ನುವಂತಹ ಡೌಟ್ ಬಂದೇ ಬರುತ್ತೆ. ಇನ್ನು ಎರಡನೇದಾಗಿ, ಸರ್ಕಾರಕ್ಕೆ ಯಾವುದೇ ರೀತಿಯಾದಂತಹ ಹಣದ ಕೊರತೆ ಇಲ್ಲ. ಅದು ಗ್ಯಾರಂಟಿ ಯೋಜನೆಗಳಿಗೆ ಆಗಿರ್ಬೋದು ಅಥವಾ ಅಭಿವೃದ್ಧಿ ಕಾರ್ಯಗಳಿಗೆ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಹಣದ ಕೊರತೆ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಹಣದ ಕೊರತೆ ಇಲ್ಲ ಅಂತ ಹೇಳಿದಾಗ ಪ್ರತಿ ತಿಂಗಳು ಹಣವನ್ನ ಹಾಕ್ಬೋದಲ್ವಾ? ಸೊ ಪ್ರತಿ ತಿಂಗಳು ಹಣವನ್ನ ಹಾಕೋದಿಕ್ಕೆ ಏನು ಸಮಸ್ಯೆ ಸಮಸ್ಯೆ ಏನು ಇದು ಜನರಿಗೆ ಅರ್ಥನೇ ಆಗ್ತಿಲ್ಲ. ಯಾಕೆ ಈ ರೀತಿಯಾಗಿ ಲೇಟ್ ಆಗ್ತಾ ಇದೆ ಅಂತ, ಪ್ರತಿ ತಿಂಗಳು ಹಣವನ್ನ ಹಾಕೋದಕ್ಕೆ ಯಾಕೆ ಲೇಟ್ ಆಗ್ತಾ ಇದೆ ಅಂತ ಜನರಿಗೆ ಅರ್ಥನೇ ಆಗ್ತಾ ಇಲ್ಲ. ಇನ್ನು ಕೆಲವರು ಇದೇ ಹಣವನ್ನ ನಂಬ್ಕೊಂಡು ಸಾಲ ಮಾಡಿರ್ತಾರೆ, ಮತ್ತೆ ಇನ್ನೇನ್ಕೋ ಒಂದು ಕಮಿಟ್ಮೆಂಟ್ ಅನ್ನ ಮಾಡ್ಕೊಂಡಿರ್ತಾರೆ. ಸೊ ಅವ್ರಿಗೆಲ್ಲ ಒಂದ್ ರೀತಿ ಇವ್ರಿಗೂ ಇವ್ರು ತೊಂದರೆ ಕೊಟ್ಟಂಗೇನೆ ಅರ್ಥ ಅದು. ಸೊ ಇದಿಷ್ಟು gruhalakshmi ಯೋಜನೆ ಹಣ ಲೇಟ್ ಆಗಿ ಬರೋದಕ್ಕೆ ಜನರ ಅಭಿಪ್ರಾಯ ಇರುವಂತದ್ದು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ಇದಿಷ್ಟು gruhalakshmi ಯೋಜನೆ ಬಗ್ಗೆ ಇರುವಂತಹ ಲೇಟೆಸ್ಟ್ ಅಪ್ಡೇಟು. ಅದ್ಬಿಟ್ಟು gruhalakshmi ಯೋಜನೆ ಹದಿನೈದನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಡೇಟ್ ಅನ್ನು ಕೂಡ ಇನ್ನೂ ಕೂಡ ಏನೂ ತಿಳಿಸಿಲ್ಲ, ಅಂದ್ರೆ ಸ್ಪಷ್ಟನೆಯನ್ನ ಕೊಟ್ಟಿಲ್ಲ. ಅದ್ರ ಬಗ್ಗೆ ಏನಾದ್ರು ಸ್ಪಷ್ಟನೆಯನ್ನ ಕೊಟ್ರೆ ಅಥವಾ ಮಾಹಿತಿಯನ್ನ ಕೊಟ್ರೆ ನಿಮ್ಗೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.